ಬಸವ ಎಂಬ ಮೂರಕ್ಷರ ಹೃದಯ ಕಮಲದಲ್ಲಿ ನೆಲೆಗೊಂಡಡೆ ಅಭೇದ್ಯ ಭೇದ್ಯವಾಯಿತು, ಅಸಾಧ್ಯ ಸಾಧ್ಯವಾಯಿತು. ಇಂತು ಬಸವಣ್ಣನಿಂದ ಲೋಕ ಲೌಕಿಕದ ಕುಭಾಷೆಯ ಕಳೆದು ಲೋಕಾಚರಣೆಯ ನದಿಗೆಳೆದು ಭಕ್ತಿ ವರವಪ್ಪುದು ಕೂಡಲ ಚೆನ್ನ ಸಂಗಯ್ಯನಲ್ಲಿ ಬಸವಣ್ಣನ ಕಾರುಣ್ಯದಿಂದ. ಚಿನ್ಮಯ ಜ್ಞಾನಿ ಚನ್ನಬಸವಣ್ಣನವರ ವಚನವನ್ನ ಸ್ಮರಿಸುತ್ತಾ, ಮಲೆನಾಡು ಅಂದರೆ ನಮ್ಮ ಕೊಡಗು ಜಿಲ್ಲೆ, ಕೊಡಗು ಜಿಲ್ಲೆಯ ಮಡಿಕೇರಿ ತಾಲೂಕಿನ ಕುಶಾಲನಗರದ ಬಳಿ ಇರುವಂತಹ ಕುಶಾಲನಗರ ತಾಲೂಕಿನ ತೊರೆನೂರು ವಿರಕ್ತ ಮಠದಲ್ಲಿ ನಡೆಯುತ್ತಿರುವಂತಹ ಮಾಸಿಕ ಹುಣ್ಣಿಮೆ ಪೂಜಾ ಕಾರ್ಯಕ್ರಮ ಡಾಕ್ಟರ್ ಶ್ರೀ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳವರ 110ನೇ ಜಯಂತಿ ಹಾಗೂ ಶಿವಾನುಭವ ಗೋಷ್ಠಿ ಕಾರ್ಯಕ್ರಮವನ್ನ ಮಠದಲ್ಲಿ ಏರ್ಪಡಿಸಲಾಗಿದೆ.
ಕುಶಾಲನಗರ ತಾಲೂಕು.
ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ದಯಪಾಲಿಸಿರುವಂತಹ ಪೂಜ್ಯ ಶ್ರೀ ಮಲ್ಲೇಶ ಸ್ವಾಮಿಗಳು ತೊರೆನೂರು ವಿರಕ್ತ ಮಠ ಹಾಗೂ ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮಿಗಳು ಅರಕೆರೆ ವಿರಕ್ತ ಮಠ ಇವರಿಗೆ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳನ್ನ ಸಮರ್ಪಿಸುತ್ತೇನೆ. ಹಾಗೂ ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ನನ್ನ ಪತಿಯಾದಂತಹ ವಚನ ಕುಮಾರಸ್ವಾಮಿರವರೇ ಹಾಗೂ ಸಾಕಷ್ಟು ಹಿರಿಯರು ಕೂಡ ಈ ಒಂದು ವೇದಿಕೆಯನ್ನು ಅಲಂಕರಿಸಿದ್ದಾರೆ, ಅವರಿಗೂ ಕೂಡ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ಹಾಗೆ ಇಲ್ಲಿಗೆ ಬರುವುದಕ್ಕೆ ಮತ್ತೊಬ್ಬರು ಕಾರಣೀಕರ್ತರು ನಮ್ಮ ಶಿವಪ್ಪ ಸರ್ ಅವರು, ಪ್ರಾಂಶುಪಾಲರಾಗಿದ್ದು ನಿವೃತ್ತ ಪ್ರಾಂಶುಪಾಲರು ಹಾಗೂ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಅಧ್ಯಕ್ಷರಾಗಿದ್ದಾರೆ. ಅವರಿಗೂ ಕೂಡ ನಾನು ಶರಣು ಶರಣಾರ್ಥಿಗಳನ್ನ ಸಮರ್ಪಿಸುತ್ತೇನೆ. 80 ವರ್ಷ ಆದ್ರೂ ಕೂಡ ನಮ್ಮ ಜೊತೆಯಲ್ಲಿ ಸದಾ ಇರ್ತೀನಿ ಅಂತ ನಮ್ಮ ಜೊತೆ ಬೆನ್ನೆಲುಬಾಗಿ ನಿಂತಿರುವವರು ನಮ್ಮ ವಿ ಲಿಂಗಣ್ಣ ಸರ್ ಅವರು. ಅವರಿಗೂ ಕೂಡ ನಾನು ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳನ್ನ ಸಮರ್ಪಿಸುತ್ತಿದ್ದೇನೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ಮತ್ತೊಬ್ಬರು ಉಪಸ್ಥಿತರಿದ್ದಾರೆ, ಲೌಕಿಕ್ ರವರು. ಅವರಿಗೂ ಕೂಡ ಈ ದಿನ ಒಂದು ಸನ್ಮಾನವನ್ನ ಏರ್ಪಡಿಸಿದ್ದಾರೆ, ಅವರಿಗೂ ಕೂಡ ಶರಣಾರ್ಥಿಗಳನ್ನ ಸಮರ್ಪಿಸುತ್ತಾ, ಹಾಗೆ ಈ ಒಂದು ಕಾರ್ಯಕ್ರಮವನ್ನ ಕಣ್ತುಂಬಿಕೊಳ್ಳಲು ಬಂದಿರುವಂತಹ ಎಲ್ಲ ಹಿರಿಯರಿಗೂ, ಕಿರಿಯರಿಗೂ, ಶರಣರಿಗೂ, ಶರಣೆಯರಿಗೂ, ಮಠದ ಸದ್ಭಕ್ತರಿಗೂ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮ ಅಂತರಾತ್ಮಕ್ಕೆ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ಬಂಧುಗಳೇ, ನನಗೆ ಈ ಸಂದರ್ಭದಲ್ಲಿ ನಮ್ಮ ಅಲ್ಲಮ ಪ್ರಭುದೇವರ ಒಂದು ವಚನ ನೆನಪಿಗೆ ಬರುತ್ತೆ. ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣಿಂದೆತ್ತ ಸಂಬಂಧವಯ್ಯ, ಬೆಟ್ಟದ ಮೇಲಿನ ನೆಲ್ಲಿಯ ಕಾಯಿ ಸಮುದ್ರದೊಳಗಣ ಉಪ್ಪು ಎತ್ತಣಿಂದೆತ್ತ ಸಂಬಂಧವಯ್ಯ, ಗುಹೇಶ್ವರ ಲಿಂಗಕ್ಕೂ ಎನಗೆಯು ಎತ್ತಣಿದೆತ್ತ ಸಮತವಯ್ಯ ಅಂತ. ನೋಡಿ, ಈ ದಿನ ನಾವು ಮೈಸೂರಿನವರು, ಮೈಸೂರು ಜಿಲ್ಲೆಯನವರು. ಇವತ್ತು ನಾವು ಕೊಡಗು ಜಿಲ್ಲೆಗೆ ಬಂದಿದ್ದೀವಿ, ಕುಶಾಲನಗರ ತಾಲೂಕಿಗೆ ಬಂದಿದ್ದೀವಿ. ಆದ್ರೆ ನಮ್ಮಿಬ್ಬರನ್ನ ಒಟ್ಟುಗೂಡಿಸಿರುವಂತಹ ಸಂಬಂಧ ಅಂದ್ರೆ ಈ ಶರಣ ಸಂಬಂಧ, ಶರಣ ಸಾಹಿತ್ಯದ ಸಂಬಂಧ. ನಮ್ಮ ರಾಜೇಂದ್ರ ಶ್ರೀಗಳ ಇವತ್ತು ಮೈಸೂರಿನವರ ಹಾಗಿದ್ರು ಕೂಡ ಇಲ್ಲಿ ಕೊಡಗು ಜಿಲ್ಲೆಯಲ್ಲೂ ಕೂಡ ಅವರ ಒಂದು ಜಯಂತಿಯನ್ನ ಬಹಳ ಭಕ್ತಿದಾಯಕವಾಗಿ ಆಚರಣೆ ಮಾಡ್ತಾ ಇರೋದು. ನೀವೆಲ್ಲರೂ ಇಷ್ಟು ಜನ ಸೇರಿ ನೀವು ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿ ಮಾಡ್ತಿದ್ದೀರಿ ಅಂದ್ರೆ ರಾಜೇಂದ್ರ ಶ್ರೀಗಳಿಗೆ ನಮ್ಮ ಕರ್ನಾಟಕದಾದ್ಯಂತ ಮಾತ್ರವಲ್ಲ, ಭಾರತದಾದ್ಯಂತ ಮಾತ್ರವಲ್ಲ, ದೇಶ ವಿದೇಶಗಳಲ್ಲೂ ಕೂಡ ಭಕ್ತರಿದ್ದಾರೆ. ಅಷ್ಟು ಲಕ್ಷಾಂತರ ಭಕ್ತರನ್ನ ಹೊಂದಿರುವವರು ನಮ್ಮ ಪೂಜ್ಯ ಗುರುಗಳಾದಂತಹ ರಾಜೇಂದ್ರ ಶ್ರೀಗಳು. ಇವತ್ತು ಅವರ ಒಂದು ಜಯಂತಿಯನ್ನ ನೀವು ಆಚರಿಸ್ತಾ ಇರೋದು ನನಗೆ ಬಹಳ ಸಂತೋಷವಾಗಿದೆ. ಇನ್ನು ನಮ್ಮ ವಚನ ಸಾಹಿತ್ಯದ ಬಗ್ಗೆ ಹೇಳಬೇಕು ಅಂದ್ರೆ 12ನೇ ಶತಮಾನ ಎಲ್ಲಿ, 21ನೇ ಶತಮಾನ ಎಲ್ಲಿ? ನಮ್ಮ 12ನೇ ಶತಮಾನದಲ್ಲಿ ಇದ್ದಂತಹ ಶರಣರೇ ಆಗಲಿ ಶರಣೆಯರೇ ಆಗಲಿ ಅವರು ಹೇಗೆ ಈ ಒಂದು ಭೂಮಿಗೆ ಧರೆಗೆ ಬಂದ್ರು ಅನ್ನೋದಕ್ಕೆ ನಮ್ಮ ಉರಿಲಿಂಗ ದೇವರು ಒಂದು ಅದ್ಭುತವಾದ ಒಂದು ವಚನವನ್ನ ರಚಿಸಿದ್ದಾರೆ. ಲೋಕದಂತೆ ಬಾರರು, ಲೋಕದಂತೆ ಇರರು, ಲೋಕದಂತೆ ಹೋಗರು ನೋಡಯ್ಯ, ಪುಣ್ಯದಂತೆ ಬಪ್ಪರು, ಜ್ಞಾನದಂತೆ ಹಿಪ್ಪರು, ಮುಕ್ತಿಯಂತೆ ಹೋಗರು ನೋಡಯ್ಯ, ಉರಿಲಿಂಗ ದೇವ ನಿಮ್ಮ ಶರಣರು ಉಪಮಾತೀತರಾಗಿ ಉಪಮಿಸಬಾರದು. ಪ್ರತಿದಿನ ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಈ ಒಂದು ಧರೆಯಲ್ಲಿ ಅವರ ಒಂದು ಜನನ ಆಗತ್ತೆ. ಎಷ್ಟೋ ಜನ ಮರಣವನ್ನ ಕೂಡ ಆಗ್ತಾರೆ. ಆದ್ರೆ ಎಲ್ಲರೂ ಬಂದು ಹೋದ ಹಾಗೆ ನಮ್ಮ ಶರಣ ಶರಣೆಯರು ಬರಲಿಲ್ಲ. ಅವರು ಹೇಗೆ ಬಂದ್ರು ಅಂದ್ರೆ ಪುಣ್ಯದಂತೆ ಬಂದ್ರು. ಇದ್ದಂತಹ ಸಮಯದಲ್ಲಿ ಜ್ಞಾನವನ್ನ ಎಲ್ಲ ಹೋಗ್ಬೇಕಾದ್ರೆ ಮುಕ್ತಿಯನ್ನ ತೆಗೆದುಕೊಂಡು ಹೋದ್ರು. ಇನ್ನು ಕೂಡ ಅವರು ಜೀವಂತವಾಗಿದ್ದಾರೆ. ಭೌತಿಕವಾಗಿ ನಾವು ಯಾರು ಅವರನ್ನ ನೋಡಿಲ್ಲ, ಬಸವಣ್ಣನ ನೋಡಿಲ್ಲ, ಅಥವಾ ಮಡಿವಾಳ ಮಾಚಿದೇವರನ್ನ ನೋಡಿಲ್ಲ, ಅಲ್ಲಮ ಪ್ರಭುಗಳನ್ನ ನೋಡಿಲ್ಲ, ಅಕ್ಕ ಮಹಾದೇವಿಯನ್ನ ನೋಡಿಲ್ಲ, ಜೀಗದ ದಾಸಿಮಯ್ಯ, ಇವರು ಯಾರನ್ನು ನಾವು ನೋಡಿಲ್ಲ ಭೌತಿಕವಾಗಿ. ಆದ್ರೂ ಕೂಡ 21ನೇ ಶತಮಾನದಲ್ಲೂ ಕೂಡ ಇವರೆಲ್ಲರೂ ಜೀವಂತರಾಗಿದ್ದಾರೆ ಅಂದ್ರೆ ಅವ್ರು ಏನ್ ಮಾಡಿದ್ದಾರೆ ನಮ್ಮ ಸಮಾಜಕ್ಕೆ ಅನ್ನೋ ಪ್ರಶ್ನೆ ನಮಗೆ ಹುಟ್ಟುತ್ತೆ ಅಲ್ವಾ? ಅವರು ಕೊಟ್ಟಿರುವಂತಹ ಅಭೂತಪೂರ್ವ ಸಂಪತ್ತು, ಬೆಲೆ ಕಟ್ಟಲಾಗದಂತಹ ಸಂಪತ್ತು ಈ ವಚನ ಸಾಹಿತ್ಯ. ಅಂತಹ ವಚನ ಸಾಹಿತ್ಯವನ್ನ ಇವತ್ತು ಸಮಾಜಕ್ಕೆ ಕೊಟ್ಟು ವಚನಗಳನ್ನ ನಾವೆಲ್ಲರೂ ಅಧ್ಯಯನ ಮಾಡಿ ವಚನಗಳಲ್ಲಿರುವಂತಹ ಮೌಲ್ಯವನ್ನ, ಆ ಶಕ್ತಿಯನ್ನ, ಆ ಚೈತನ್ಯವನ್ನ ನಾವೆಲ್ಲರೂ ತುಂಬಿಕೊಳ್ತಾ ಇದ್ದೀವಿ ಅಂತಂದ್ರೆ ನಾವೆಲ್ಲರೂ ಪುಣ್ಯವಂತರು. ಅವರು ಮಾತ್ರ ಪುಣ್ಯವಂತರಲ್ಲ, ಪುಣ್ಯದಂತೆ ಬಂದ್ರು ಅಂತ ಹೇಳದೆ, ಆದ್ರೆ ಅವರು ಆ ಪುಣ್ಯವನ್ನ ನಮಿಗೂ ಕೂಡ 21ನೇ ಶತಮಾನದವರೆಗೂ ಶತಮಾನದವರೆಗೂ ಕೂಡ ದಯಪಾಲಿಸಿ ಹೋಗಿದ್ದಾರೆ ಅಂತಂದ್ರೆ ಅದು ತಪ್ಪಾಗಲಾರದು. ನಿಮಗೆಲ್ಲರಿಗೂ ಗೊತ್ತು, ವಚನಗಳು 12ನೇ ಶತಮಾನದ ನಂತರ ಒಂದು ಕ್ರಾಂತಿ ಆದ ಮೇಲೆ ವಚನಗಳು ಕಣ್ಮರೆ ಆಗುತ್ತೆ. ಅಂತಹ ಒಂದು ಸಂದರ್ಭದಲ್ಲಿ ಡಾಕ್ಟರ್ ಪಗು ಹಳಕಟ್ಟಿ ಅನ್ನೋರು ಏನ್ ಮಾಡ್ತಾರೆ, ಈ ಒಂದು ವಚನಗಳನ್ನ ಬೆಳಕಿಗೆ ತೆಗೆದುಕೊಂಡು ಬರ್ತಾರೆ, ಪುಸ್ತಕದಲ್ಲಿ ಮುದ್ರಣವನ್ನ ಮಾಡಿಸ್ತಾರೆ. ಅದಕ್ಕೆ ನಾವು ಡಾಕ್ಟರ್ ಪಗು ಹಳಕಟ್ಟಿರವರನ್ನ ನಾವು ಏನಂತ ಕರಿತೀವಿ ಅಂದ್ರೆ ವಚನ ಪಿತಾಮಹ, ವಚನ ಸಂಶೋಧಕರು ಅಂತ ನಾವು ಕರಿತೀವಿ. ನಾವೆಲ್ಲರೂ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ನಮ್ಮ ಬಸವಣ್ಣನವರ ಒಂದು ಭಾವಚಿತ್ರಕ್ಕೆ ನಾವು ಹೇಗೆ ಅವರಿಗೆ ಒಂದು ಪೂಜೆಯನ್ನ ಸಲ್ಲಿಸ್ತೀವೋ, ಭಕ್ತಿಯನ್ನ ಸಲ್ಲಿಸ್ತೀವೋ, ಹಾಗೆ ನಮ್ಮ ಡಾಕ್ಟರ್ ಪಗು ಹಳಕಟ್ಟಿರವರಿಗೂ ಕೂಡ ನಾವು ಭಕ್ತಿಯಿಂದ ಅವರನ್ನ ಸ್ಮರಿಸಬೇಕು. ಯಾಕಂದ್ರೆ ಇವತ್ತಿಗೂ ಕೂಡ ನಾವು ಇವತ್ತೆಲ್ಲರೂ ಇವತ್ತು ನಾವಿಲ್ಲಿ ಬಂದಿದೀವಿ ಅಂದ್ರೆ ವಚನ ಸಾಹಿತ್ಯದ ಜ್ಞಾನವನ್ನ ನಾವೆಲ್ಲರೂ ಪಡೆದುಕೊಳ್ಳೋದಕ್ಕೆ ಬಂದಿದ್ದೀವಿ. ಆಗ್ಲೇ ಹೇಳಿದ್ರು, ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ ಅಂತ ಹೇಳಿದ್ರು. ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ ಅಂತ ಬಸವಣ್ಣನವರು ತಮ್ಮ ಒಂದು ವಚನದಲ್ಲಿ ಹೇಳ್ತಾರೆ. ಜ್ಞಾನ ಇದ್ದ ಕಡೆ ಏನಾಗುತ್ತೆ, ಅಲ್ಲಿ ಅಜ್ಞಾನಕ್ಕೆ ಸ್ಥಳವೇ ಇರೋದಿಲ್ಲ. ಅಂತಹ ಕತ್ತಲೆಯಲ್ಲಿದ್ದಂತಹವರನ್ನ ಬೆಳಕಿಗೆ ತಂದವರು ಯಾರು ಅಂದ್ರೆ ನಮ್ಮ ಬಸವಣ್ಣನವರು. ಅದಕ್ಕೆ ಕುವೆಂಪುರವರು ಒಂದು ಗೀತೆಯನ್ನೇ ರಚಿಸ್ತಾರೆ. ಕಾರ್ತಿಕದ ಕತ್ತಲಲ್ಲಿ ಆಕಾಶ ದೀಪವಾಗಿ ಬಂದೆ, ಬಟ್ಟೆಗೆಟ್ಟವರಿಗೊಂದು ದೊಂದು ದಿಕ್ಕಾಗಿ 8 ಶತಮಾನಗಳ ಹಿಂದೆ, ಅಗ್ನಿ ಖಡ್ಗವನಾಂತು ಹೋ ಆಧ್ಯಾತ್ಮ ಕ್ರಾಂತಿ ವೀರ, ಜೀವದಯೆನೊಂದು ಧೀರಾವತಾರ ಶ್ರೀ ಬಸವೇಶ್ವರ ಅಂತ ಹೇಳ್ತಾರೆ. ಅಂದ್ರೆ ಬಸವೇಶ್ವರರು ಎಂತಹ ಒಂದು ಕಾಲಘಟ್ಟದಲ್ಲಿ ಬಂದ್ರು ಅಂದ್ರೆ ಎಲ್ಲರ ಮನಸ್ಸುಗಳು ಏನಾಗಿದ್ವು ಅಂದ್ರೆ ಕತ್ತಲೆಯಲ್ಲಿ ಅಜ್ಞಾನದಲ್ಲಿ ತುಂಬಿ ಹೋಗಿದ್ವು. ಅಂತಹ ಒಂದು ಸಮಯದಲ್ಲಿ ಬೆಳಕಿನ ಚಿಲುಮೆಯಾಗಿ ಚೈತನ್ಯವಾಗಿ ಈ ಭುವಿಗೆ ಬಂದು ನಮ್ಮೆಲ್ಲರನ್ನು ಉದ್ಧರಿಸಿದವರು ಯಾರು ಅಂದ್ರೆ ನಮ್ಮ ವಿಶ್ವಗುರು ಬಸವಣ್ಣನವರು. ಇವತ್ತು ವಿಶ್ವಗುರು ಬಸವಣ್ಣನವರನ್ನ ಕರ್ನಾಟಕದಾದ್ಯಂತ ಮಾತ್ರವಲ್ಲ, ಭಾರತದಾದ್ಯಂತ ಮಾತ್ರವಲ್ಲ, ದೇಶ ವಿದೇಶಗಳಲ್ಲೂ ಕೂಡ ಬಸವಣ್ಣನವರ ಚಿಂತನೆಗಳನ್ನ, ಬಸವಣ್ಣನವರ ತತ್ವಗಳನ್ನ ಪಾಲಿಸ್ತಾ ಇದ್ದಾರೆ. ಅದಕ್ಕೆ ನಮ್ಗೆಲ್ಲರಿಗೂ ಬಹಳ ಸಂತೋಷವಾಗಬೇಕು. ಗೌರವ ಭಾವನೆಯಿಂದ ನಾವು ವಚನ ಸಾಹಿತ್ಯವನ್ನ ಭಕ್ತಿಯಿಂದ ನಾವು ಅಪ್ಪಿಕೊಳ್ಳಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ. ಮತ್ತೆ ನಮಗೆಲ್ಲರಿಗೂ ಕೊರೋನಾ ಅನ್ನೋ ಒಂದು ರೋಗ, ಸಾಂಕ್ರಾಮಿಕ ರೋಗ 2019ರಲ್ಲೇ ಬಂದು ಹೋಯ್ತು ಅಲ್ವಾ? ಆ ಸಮಯದಲ್ಲಿ ಸಾಕಷ್ಟು ನಾವು ಸ್ನೇಹಿತರನ್ನ, ಬಂಧು ಬಾಂಧವರನ್ನ ಎಲ್ಲರನ್ನ ಕಳೆದುಕೊಂಡು ಹೋದ್ವಿ. ಆಗ ಆ ಸಮಯದಲ್ಲಿ ನನಗೆ DVG ಅವರ ಒಂದು ಕಗ್ಗ ನೆನಪಿಗೆ ಬರುತ್ತೆ. ಮರಣದಿಂ ಮುಂದೇನು, ಪ್ರೇತವೋ ಭೂತವೋ ಪರಲೋಕವೋ ಪುನರ್ಜನ್ಮವೋ ಅದೇನೋ, ತಿರುಗಿ ಬಂದವರಿಲ್ಲ, ವರದಿ ತಂದವರಿಲ್ಲ, ಧರೆಯ ಬಾಳ್ಯದರಿನೇ ಮಂಕುತಿಮ್ಮ ಅಂತ ಹೇಳ್ತಾರೆ.
ಯಾರಿಗೆ ಗೊತ್ತಿಲ್ಲ ಮಂಕುತಿಮ್ಮನ ಕಗ್ಗದಲ್ಲಿ? ಯಾಕಂದ್ರೆ ಮಂಕುತಿಮ್ಮನ ಕಗ್ಗದಲ್ಲಿರುವಂತಹ ಒಂದೊಂದು ಸಾಲುಗಳು ಕೂಡ ಬಹಳ ಅರ್ಥಪೂರ್ಣವಾದಂತಹ ಸಾಲುಗಳನ್ನ ಡಿ.ವಿ. ಗುಂಡಪ್ಪನವರು ನಮ್ಗೆ ಕೊಟ್ಬಿಟ್ಟು ಹೋಗಿದ್ದಾರೆ. ಅವರು ಕೂಡ ಹೇಳ್ತಾರೆ ನೋಡಿ, ಮರಣ ಆದ್ಮೇಲೆ ನಾವೆಲ್ಲರೂ ಪ್ರೇತ ಹಾಕ್ತೀವೋ ಭೂತ ಹಾಕ್ತೀವೋ, ಯಾರಾದ್ರೂ ಹೇಳಿದಾರ ನಮ್ಗೆ ನಾನ್ ಪ್ರೇತ ಆಗಿದ್ದೀನಿ, ಭೂತ ಆಗಿದ್ದೀನಿ, ನೋಡಪ್ಪ ನಾನು ಬಂದಿದ್ದೀನಿ ಅಂತ ಹೇಳಿದಾರ? ಯಾರು ಹೇಳೋದಕ್ಕೆ ಸಾಧ್ಯ ಇಲ್ಲ. ಅಥವಾ ಯಾರಾದ್ರೂ ನಾನ್ ಸ್ವರ್ಗಕ್ಕೆ ಹೋಗಿದ್ದೀನಿ, ನರಕಕ್ಕೆ ಹೋಗಿದ್ದೀನಿ ಅಂತ ಯಾರಾದ್ರೂ ಬಂದು ನಮ್ಗೆ ಹೇಳಿದಾರ? ಯಾರು ನಮಗೆ ಹೇಳಿಲ್ಲ. ಸ್ವರ್ಗ ನರಕ ಎಲ್ಲಿದೆ? ಇಲ್ಲಿಯೇ ಇದೆ. ನಾವು ಸತ್ಸಂಗವನ್ನ ಮಾಡ್ಕೊಂಡು ಸಜ್ಜನರ ಒಂದು ಸಂಘದಲ್ಲಿ ನಾವಿದ್ರೆ ನಮ್ಗೆ ಅದೇ ಏನಾಗುತ್ತೆ? ಸ್ವರ್ಗ ಆಗತ್ತೆ. ಅದೇ ದುರ್ಜನರ ಸಹವಾಸವನ್ನ ಮಾಡಿದ್ರೆ ಅದು ಏನಾಗುತ್ತೆ? ನರಕವಾಗುತ್ತೆ. ಅದಕ್ಕೆ ಸ್ವರ್ಗ ನರಕ ಎಲ್ಲಿದೆ? ಇಲ್ಲಿಯೇ ಇದೆ. ಮನೆಯಲ್ಲಿ ಗಂಡ ಹೆಂಡತಿ ಅನ್ಯೋನ್ಯವಾಗಿ ಅವರು ಹೊಂದಿಕೊಂಡು ಬಾಳಿದರೆ ಏನಾಗುತ್ತೆ? ಜೀವನ ಸ್ವರ್ಗವಾಗಿರುತ್ತೆ. ಅದೇ ಕಿತ್ತಾಡ್ಕೊಂಡು ಒಬ್ರನ್ನೊಬ್ರು ಆಗಲ್ಲ. ಅಥವಾ ಅತ್ತೆ ಸೊಸೆ, ಸಾಮಾನ್ಯವಾಗಿ ಅತ್ತೆ ಸೊಸೆ ಒಂದಾಗಿ ಚೆನ್ನಾಗಿರೋದು ಬಹಳ ವಿರಳ ಅಂತ ಹೇಳ್ತಾರೆ. ಆದ್ರೆ ಅವರು ಕೂಡ ಚೆನ್ನಾಗಿದ್ದಾಗ ಏನಾಗುತ್ತೆ? ಆ ಕುಟುಂಬ ಸ್ವರ್ಗವಾಗುತ್ತೆ. ಈ ದಿನ ಇಂತಹ ಒಂದು ಒಳ್ಳೆಯ ಮಾಸಿಕ ಹುಣ್ಣಿಮೆ ಕಾರ್ಯಕ್ರಮವನ್ನ ಇಲ್ಲಿ ಏರ್ಪಡಿಸಿದ್ದಾರೆ. ಇವತ್ತು ನೀವೆಲ್ಲರೂ ಒಳ್ಳೆಯ ನುಡಿಗಳನ್ನ ನೀವೆಲ್ಲರೂ ಕೇಳ್ತಾ ಇದ್ದೀರಿ, ಪಾವನರಾಗ್ತಿದ್ದೀರಿ ಅಂದ್ರೆ ಈ ಒಂದು ಸ್ಥಳವೇ ಸ್ವರ್ಗವಾಗಿ ಬಿಡುತ್ತೆ. ಅಂದ್ರೆ ಸ್ವರ್ಗ ನರಕ ಅನ್ನೋದು ಬೇರೆ ಯಾವುದೂ ಇಲ್ಲ. ನಾವು ಇರುವ ಸ್ಥಳವನ್ನ ನಾವು ಒಳ್ಳೆಯ ರೀತಿಯಲ್ಲಿ ನಾವು ಅದನ್ನ ಸವದ್ರೆ ಏನಾಗುತ್ತೆ? ಅದು ಸ್ವರ್ಗ ಆಗುತ್ತೆ. ಅದನ್ನ ನಾವು ಕೆಟ್ಟ ರೀತಿಯಲ್ಲಿ, ಕೆಟ್ಟ ಭಾವನೆಯಲ್ಲಿ ನಾವು ಏನಾದ್ರೂ ಅದನ್ನ ನಾವು ಇದ್ ಮಾಡಿದಾಗ ಏನಾಗುತ್ತೆ? ಅದು ನರಕ ಆಗುತ್ತೆ. ಅದಕ್ಕೆ ಒಳ್ಳೆಯ ನುಡಿಗಳನ್ನ ಹೇಳೋಣ ಅಂತ ಹೇಳ್ತಾರೆ. ಅದಕ್ಕೆ ಬಸವಣ್ಣನ ಹೇಳ್ತಾರೆ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದೆನಬೇಕು. ಅಂದ್ರೆ ನಮ್ಮ ನುಡಿಗಳೇಗಿರ್ಬೇಕು? ಪರಮಾತ್ಮನಿಗೆ ಇನ್ನೂ ಕೇಳಬೇಕು, ಅಥವಾ ಇನ್ನು ನಮ್ಮ ಮುಂದೆ ಯಾರು ನಿಂತ್ಕೊಂಡಿರ್ತಾರೋ ಅವ್ರು ಕೇಳಬೇಕು ಕೇಳಬೇಕು, ಮತ್ತೆ ಮತ್ತೆ ಅನ್ನಿಸ್ಬೇಕು, ಆ ರೀತಿ ನಮ್ಮ ನುಡಿಗಳಿರ್ಬೇಕು ಅಂತ ಹೇಳ್ತಾರೆ. ಅಂತಹ ಎಂತ ಎಷ್ಟೋ ವಚನಗಳು ಸಾಕಷ್ಟು ನಮಗೆ ಸಂಸ್ಕಾರವನ್ನ ಕೊಡ್ತಾ ಹೋಗುತ್ತೆ. ನಮ್ಮ ಜೀವನ, ನಮ್ಮ ಬದುಕನ್ನ ಹೇಗೆ ನಡೆಸ್ಕೊಂಡು ಹೋಗ್ಬೇಕು ಅಂತ ಹೇಳ್ಸುತ್ತೆ. ಹಾಗೆ ನಮ್ಮ ರಾಜೇಂದ್ರ ಶ್ರೀಗಳ ಬಗ್ಗೆ ನಾನು ಹೇಳ್ಬೇಕಾದ್ರೆ 23ನೇ ಪೀಠಾಧ್ಯಕ್ಷರಾದಂತಹ ಜಗದ್ಗುರುಗಳಾಗಿದ್ದಂತಹ ರಾಜೇಂದ್ರ ಶ್ರೀಗಳು ಕರುಣಾಮಯಿ, ಮಾತೃ ಹೃದಯಿ ಆಗಿದ್ರು. ಎಷ್ಟೋ ಜನ ವಿದ್ಯಾರ್ಥಿಗಳ ಬಾಳಿಗೆ ಬೆಳಕಾದವರು ನಮ್ಮ ರಾಜೇಂದ್ರ ಶ್ರೀಗಳು. ಅವರನ್ನ ಸುತ್ತೂರಿನ ಸಿರಿಗಂಧ ಅಂತಾನೆ ನಮ್ಮ ಡಾಕ್ಟರ್ ನೀಲಾಂಬಿಕಾ ಅಕ್ಕನವರು, MA Neelambika ಅಕ್ಕ ಅಂತ ಒಬ್ರು ಸಾಹಿತಿಗಳಿದ್ದಾರೆ ಮೈಸೂರಿನಲ್ಲಿ. ಅವರು ಸುತ್ತೂರು ಸಿರಿಗಂಧ ಅಂತಾನೆ ಒಂದು ಪುಸ್ತಕವನ್ನ ಬರೆದಿದ್ದಾರೆ ರಾಜೇಂದ್ರ ಶ್ರೀಗಳ ಬಗ್ಗೆ. ಅವರನ್ನ ರಾಜೇಂದ್ರ ಶಿಶು ಅಂತಾನೆ ಅವರ ಕಾವ್ಯನಾಮ. ಅಷ್ಟು ಅದ್ಭುತವಾಗಿ ನಮ್ಮ ರಾಜೇಂದ್ರ ಶ್ರೀಗಳ ಬಗ್ಗೆ ಬರೆದಿದ್ದಾರೆ. ನಿಮಗೆಲ್ಲರಿಗೂ ಏನಾದ್ರೂ ಸುತ್ತೂರು ಮಠಕ್ಕೆ ಹೋದಾಗ ನೀವು ಒಂದು ಆ ಪುಸ್ತಕವನ್ನ ನೀವು ಖರೀದಿ ಮಾಡಿ ನೀವು ಅದನ್ನ ಓದಲೇಬೇಕು. ಬಹಳ ಒಳ್ಳೆಯ ಒಳ್ಳೆಯ ವಿಚಾರಗಳನ್ನ ರಾಜೇಂದ್ರ ಶ್ರೀಗಳ ಬಗ್ಗೆ ನಮ್ಗೆ ಯಾವ ವಿಚಾರಗಳು ಗೊತ್ತಿಲ್ಲ, ಆ ಎಲ್ಲ ಒಂದೊಂದು ಪುಟದಲ್ಲೂ ಕೂಡ ಬಹಳ ಅರ್ಥಪೂರ್ಣವಾಗಿ ಭಕ್ತಿದಾಯಕವಾಗಿ ಬರೆದಿದ್ದಾರೆ ನಮ್ಮ ನೀಲಾಂಬಿಕಾ ಅಕ್ಕನವರು. ಆ ಒಂದು ಪುಸ್ತಕವನ್ನ ನೀವೆಲ್ಲರೂ ಒಂದು ಖರೀದಿ ಮಾಡಿ ಓದಿ ಅಂತ ಕೂಡ ಹೇಳ್ತೀನಿ. ರಾಜೇಂದ್ರ ಶ್ರೀಗಳು ಇದ್ದಂತಹ ಕಾಲದಲ್ಲಿ ಅವರು ನಮ್ಮ ಒಂದು ಸ್ಮರಣೆಯನ್ನ ಮಾಡ್ತಾ ಇದ್ದಾರೆ. ಇಂತಹ ಒಳ್ಳೆಯ ಪುರುಷರನ್ನ ನಾವು, ಜಗದ್ಗುರುಗಳನ್ನ, ಪೂಜ್ಯ ಗುರುಗಳನ್ನ ನಾವು ಅವರು ಇಲ್ಲದೆ ಹೋದ್ರೂ ಕೂಡ ಅವರ ಒಂದು ನುಡಿಗಳು, ಅವರ ತತ್ವಗಳು, ಅವರ ವಿಚಾರಗಳನ್ನ ನಾವು ಜೀವನದಲ್ಲಿ ಅಳವಡಿಸಿಕೊಂಡಿದ್ದೇ ಆದರೆ ನಮ್ಮ ಜೀವನ ಏನಾಗತ್ತೆ, ಪಾವನ ಆಗತ್ತೆ, ಸಾಕ್ಷಾತ್ಕಾರ ಆಗತ್ತೆ ಅಂತ ನಾನು ಹೇಳೋದಕ್ಕೆ ಬಯಸ್ತೀನಿ. ಇನ್ನು ನಮ್ಮ 12ನೇ ಶತಮಾನದಲ್ಲಿ ಎರಡು ತತ್ವಗಳನ್ನ ಬಹಳ ಚೆನ್ನಾಗಿ ನಮಗೆ ಮನಮುಟ್ಟುವಂತೆ ಹೇಳಿದವರು, ಅದೇ ನಮಗೆ ಕಾಯಕ ಹಾಗೂ ದಾಸೋಹ. ಕಾಯಕ, ಎಂತಹ ಕಾಯಕವನ್ನ ಮಾಡಬೇಕು? ಸಂಬಳ ಪಡೆಯೋದಕ್ಕೆ ಮಾತ್ರ ನಾವು ಮಾಡ್ತೀವಲ್ಲ, ಅದು ಕೆಲಸ ಆಗತ್ತೆ. ಆದರೆ ಪರಿಶುದ್ಧತೆಯಿಂದ ಪ್ರಾಮಾಣಿಕವಾಗಿ ನಾವು ಪ್ರೀತಿ ಪಟ್ಟು ನಾವು ಯಾವುದೇ ಕೆಲಸವನ್ನ ಮಾಡಿದಾಗ ಅದೇನಾಗುತ್ತೆ, ಅದು ಕಾಯಕ ಆಗುತ್ತೆ. ಬರೀ ನಾವು ನಮ್ಮ ಬದುಕನ್ನ ಕಟ್ಕೊಳ್ಳೋದಕ್ಕೆ ಮಾಡೋದು ಕೆಲಸ, ಆದ್ರೆ ಮನಸ್ಪೂರ್ವಕವಾಗಿ ಹೃದಯವಂತಿಕೆಯಿಂದ ಪ್ರಾಮಾಣಿಕವಾಗಿ ಮಾಡುವುದು ಮಾತ್ರ ಕಾಯಕವಾಗುತ್ತೆ. ಅಂತಹ 12ನೇ ಶತಮಾನದಲ್ಲಿದ್ದಂತಹ ಪ್ರತಿಯೊಬ್ಬ ಶರಣ ಶರಣೆಯರು ಕಾಯಕವನ್ನ ಮಾಡಿದ್ರೆ ಹೊರತು ಕೆಲಸವನ್ನ ಮಾಡಲಿಲ್ಲ. ಅದಕ್ಕೆ ಕಾಯಕಕ್ಕೆ ಬಹಳ ಮಹತ್ವ ಬಂದಿತ್ತು. ಅದರಲ್ಲಿ ನಾನು ಆಯ್ದಕ್ಕಿ ಮಾರಯ್ಯನವರ ಒಂದು ವಚನವನ್ನ ಉಲ್ಲೇಖ ಮಾಡೋದಕ್ಕೆ ಇಚ್ಛೆ ಪಡುತ್ತೇನೆ. ಕಾಯಕದಲ್ಲಿ ನಿರತನಾದಡೆ ಗುರುದರ್ಶನವಾದರೂ ಮರೆಯಬೇಕು, ಲಿಂಗ ಪೂಜೆಯಾದರೂ ಮರೆಯಬೇಕು, ಜಂಗಮ ಮುಂದೆ ನಿಂದಿದ್ದಡು ಹಂಗ ಹರಿಯಬೇಕು. ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗವಾಯಿತಾದಡು ಕಾಯಕದೊಳಗು ಅಂತ ಹೇಳ್ತಾರೆ. ಅಂದ್ರೆ ಅವ್ರು ಈ ಕಾಯಕದಲ್ಲಿ ನಿರತನಾಗ್ಬಿಟ್ರೆ ಎಷ್ಟು ಅವರು ಪ್ರಾಮಾಣಿಕತೆಯಿಂದ ಮಾಡ್ತಿದ್ರು ಅಂತಂದ್ರೆ ಆ ಸಮಯದಲ್ಲಿ ಲಿಂಗ ಪೂಜೆ ಆಗಿರ್ಲಿ ಅಥವಾ ಜಂಗಮ ಬಂದಿದ್ರೆ ಆಗ್ಲಿ ಯಾವುದನ್ನು ಲೆಕ್ಕಿಸ್ತಿರ್ಲಿಲ್ಲ. ಅವರಿಗೆ ಕಾಯಕದಲ್ಲೇ ಪರಮಾತ್ಮನನ್ನ ನೋಡಿ ಬಿಡ್ತಿದ್ರು. ಅಂತಹ ದಿಟ್ಟ ಶರಣ ಶರಣೆಯರನ್ನ ನಾವು 21ನೇ ಶತಮಾನದಲ್ಲಿ ಹುಡುಕಬೇಕಾದ್ರೆ ನಾವೊಂದು ಮೈಕ್ರೋಸ್ಕೋಪ್ ಇಟ್ಟು ಹುಡುಕ್ಬೇಕಾಗತ್ತೆ. ಯಾಕಂದ್ರೆ ಅಷ್ಟೊಂದು ಸಿಗೋದಿಲ್ಲ. ಅಂತಹ ಒಳ್ಳೆಯ ಶರಣ ಶರಣೆಯರು ಅಷ್ಟೊಂದು ಕಾಯಕದಲ್ಲಿ ನಿರತನಾಗಿರೋರು ಅಂತವರನ್ನು ಕೂಡ ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ ವತಿಯಿಂದ ಹುಡುಕಿ ಅವರಿಗೆ ಕಾಯಕ ಯೋಗಿ ಅಂತ ಒಂದು ಪ್ರಶಸ್ತಿಯನ್ನ ಪ್ರದಾನ ಮಾಡ್ತಾ ಬರ್ತಾ ಇದೀವಿ. ಹಾಗೆ ನಮ್ಮ ಮಠಗಳು ಕೂಡ ಅಂತಹ ಯಾರಾದ್ರೂ ಬಹಳ ಒಳ್ಳೆಯ ಕೆಲಸವನ್ನ ಸಮಾಜಕ್ಕೆ ಒಂದು ಹೃದಯವಂತಿಕೆಯಿಂದ ಯಾವುದೇ ಅಪೇಕ್ಷೆ ಇಲ್ಲದೆ ಬದುಕ್ತಾ ಇರೋರಿಗೆ ಕಾಯಕ ಯೋಗಿ ಪ್ರಶಸ್ತಿಯನ್ನ ಕೊಟ್ರೆ ಅವರ ಕಾಯಕಕ್ಕೆ ನಾವು ಒಂದು ಗೌರವವನ್ನ ಸಲ್ಲಿಸಿದಂಗಾಗುತ್ತೆ ಅಂತ ಈ ಮೂಲಕ ನಾನು ಕೇಳ್ಕೊಳ್ತೇನೆ. ಇನ್ನು ನಮ್ಮ ಅಕ್ಕ ಮಹಾದೇವಿಯವರು ನಿಮ್ಗೆಲ್ಲರಿಗೂ ಗೊತ್ತು. ಅಕ್ಕ ಮಹಾದೇವಿ ಅಂದ್ರೆ ನಮಗೆ ಕನ್ನಡದ ಮೊಟ್ಟ ಮೊದಲ ಕವಯಿತ್ರಿ ಅಂತಾನೆ ಗೊತ್ತಾಗುತ್ತೆ. ಎಷ್ಟು ಅದ್ಭುತವಾದ ವಚನಗಳನ್ನ ನಮಗೆ ಕೊಟ್ಟಿದ್ದಾರೆ. ಅದರಲ್ಲೂ ಹೆಣ್ಣು ಮಕ್ಕಳಿಗೆ ನಮಗೆ ಸ್ಫೂರ್ತಿ. ಏನಾದ್ರೂ ಸ್ವಲ್ಪ ಭಯ ಆದ್ರೆ ಅಕ್ಕ ಮಹಾದೇವಿಯ ಒಂದು ವಚನ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ, ಸಮುದ್ರದ ತಡಿಯಲೊಂದು ಮನೆಯ ಮಾಡಿ ನೊರೆ ತೊರೆಗಳಿಗೆ ಅಂಜಿದೊಡೆ ಎಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆ ಎಂದಯ್ಯ ಅಂತ ಹೇಳ್ತಾರೆ. ಚೆನ್ನ ಮಲ್ಲಿಕಾರ್ಜುನ ದೇವ ಕೇಳಯ್ಯ, ಲೋಕದೊಳಗೆ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದಡೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು ಅಂತ. ಜೀವನ ಅಂದ್ರೆ ಬರೀ ಸುಖ ದುಃಖ ಎರಡು ಯಾವಾಗ್ಲೂ ಒಂದೇ ರೀತಿಯಾಗಿರೋದಿಲ್ಲ. ಇದೊಂಥರ ಹೆಡ್ ಅಂಡ್ ಟೈಲ್ಸ್ ಇದ್ದೋ ಹಾಗೆ. ಸುಖ ಒಂದು ಸಮಯದಲ್ಲಿ ಬಂದ್ರೆ ದುಃಖ ಇನ್ನೊಂದು ಸಮಯದಲ್ಲಿ ಬರುತ್ತೆ. ಅದಕ್ಕೆ ಹೇಳ್ತಾರೆ, ಹೊಗಳಿಕೆಗೆ ಏನ್ ಮಾಡಬಾರ್ದು? ಹಿಗ್ಗಬಾರದು. ತೆಗಳಿಕೆಗೆ ಕುಗ್ಗಬಾರದು. ಹಂಗೆ ಸುಖ ಬಂದಾಗ ಹಿಗ್ಗಬಾರದು, ಕಷ್ಟ ಬಂದಾಗ ಕುಗ್ಗಬಾರದು. ಅಂದ್ರೆ ಸುಖ ದುಃಖ ಎರಡೂ ನಮ್ಮ ಜೀವನದಲ್ಲಿ ಬರುತ್ತೆ. ಅದನ್ನ ಒಂದೇ ಸಮಾನವಾಗಿ ತೆಗೆದುಕೊಂಡು ಹೋದಾಗ ಮಾತ್ರ ನಮ್ಮ ಜೀವನ ಚೆನ್ನಾಗಿರುತ್ತೆ. ಅದಕ್ಕೆ ಹೇಳ್ತಾರೆ, ಮನೆಯಲ್ಲಿ ನಮ್ಗೆಲ್ಲರಿಗೂ ಹೆಣ್ಣು ಮಕ್ಕಳು ಇರ್ತೀವಿ. ಗಂಡ ಏನಾದ್ರೂ ಬೈದ್ರೆ ಅಥವಾ ಮನೆಯಲ್ಲಿ ಇನ್ಯಾರು ಅತ್ತೇನೋ ಯಾರೋ ಆ ಮಾವನೋ ಯಾರಾದ್ರೂ ಬೈದ್ರೆ ಸ್ವಲ್ಪ ಬೇಜಾರಾಗ್ಬಿಡುತ್ತೆ. ಅಂತ ಸಮಯದಲ್ಲಿ ನಾವು ಮಾತಿಗೆ ಮಾತನ್ನ ಕೊಡುವುದಕ್ಕಿಂತ ಬದಲು ನಾನು ಹೇಳುವುದೇನಂದ್ರೆ, ಸಮಾಧಾನಿಯಾಗಿದ್ದಾಗ ಎದುರುಗಡೆ ಮಾತನಾಡುವವರಿಗೆ ಏನಾಗುತ್ತೆ ಅಂತಂದ್ರೆ ಅವರು ಕೂಡ ಆ ಮಾತನ್ನ ನಿಲ್ಲಿಸಿ ಬಿಡ್ತಾರೆ. ಇಲ್ಲ, ನಾನು ಮಾತನಾಡಿದ್ರೆ ಪ್ರಯೋಜನ ಇಲ್ಲ, ಯಾಕೆಂದ್ರೆ ನನಗೆ ಎದುರುತ್ತರನೇ ಬರ್ತಾ ಇಲ್ಲ ಅಂತ ಅವರೇ ನಿಲ್ಲಿಸ್ಬಿಡ್ತಾರೆ. ಸೊ ಅದರಿಂದಾಗಿ ನಾವ್ ಎಷ್ಟೋ ಸಲ ನಮಗೆ ಕಷ್ಟ ಬಂದಾಗ ಅಥವಾ ಬೇಜಾರಾದಾಗ ನೋವಾದಾಗ ನಾವೇನ್ ಮಾಡ್ಬೇಕು? ಅಕ್ಕ ಮಹಾದೇವಿ ಹೇಳ್ದಂತೆ ನಾವು ಸಮಾಧಾನಿಯಾಗಿರ್ಬೇಕು. ಸಮಾಧಾನಿಯಾಗಿದ್ದಾಗ ಏನಾಗುತ್ತೆ, ಒಂದು ಎರಡು ದಿನ ಮನೆಯ ಒಂದು ಮನೇನೆ ಒಂದು ಶಾಂತಿಯಾಗಿ ಬಿಡುತ್ತೆ, ಒಂದು ಪ್ರಶಾಂತ ಭಾವನೆ ಮುಟ್ಟುತ್ತೆ. ಅದರಿಂದಾಗಿ ನಾವೆಲ್ಲರೂ ಏನ್ ಮಾಡ್ಬೋದು, ನಾವು ಬಹಳ ಚೆನ್ನಾಗಿ ಜೀವನವನ್ನ ಸಾಗಿಸ್ಕೊಂಡು ಹೋಗ್ಬೋದು ಅಂತ ಈ ಮೂಲಕ ಆತ್ಮನ ಕೊಡುಗೆ. ಅದಕ್ಕೆ ನಮ್ಮ ಜೇಡರ ದಾಸಿಮಯ್ಯನವರು ಒಂದು ವಚನ ಹೇಳ್ತಾರೆ, ಹಿಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ವಾಯು ಕೂಡ ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ಅನ್ಯರ ಹೊಗಳುವ ಕುನ್ನಿಗಳನ್ನೇನೆಂಬಿ ರಾಮನಾಥ ಅಂತ. ಯಾವ್ದಾದ್ರೂ ನಾವು ಕೊಟ್ಟಿದೀವ ಈ ಸಮಾಜಕ್ಕೆ? ಗಾಳಿ ಕೊಟ್ಟಿದೀವ, ಬೆಳಕು ಕೊಟ್ಟಿದೀವ, ಏನ್ ಕೊಟ್ಟಿದೀವಿ ನಾವು? ಏನನ್ನು ಕೊಟ್ಟಿಲ್ಲ. ಆದ್ರೆ ನಾವ್ ಏನ್ ಮಾಡ್ತಿದೀವಿ? ನಾವು ಮನುಷ್ಯರು ಎಲ್ಲವನ್ನ ಪಡೆದುಕೊಳ್ತಾ ಇದೀವಿ ಅಷ್ಟೇ. ಆದ್ರೆ ನಾವು ಕೂಡ ಏನಾದ್ರೂ ಸಮಾಜಕ್ಕೆ ಕೊಡ್ಬೇಕಲ್ವಾ? ನೋಡಿ, 12ನೇ ಶತಮಾನದಲ್ಲಿ ಆ ವಚನಗಳು ಹೇಗೆ ರಚಿತವಾದವು ಅಂದ್ರೆ, ಅವರು ಏನೇ ಜೀವನದಲ್ಲಿ ಕಷ್ಟವನ್ನ ಅನುಭವಿಸಿದ್ರು, ಸುಖವನ್ನ ಅನುಭವಿಸಿದ್ರು, ಏನೇ ಕಲ್ಲು ಮುಳ್ಳುಗಳಿಂದ ಏನೇನು ದಾರಿಗಳನ್ನ ಅವರು ತುಳಿದ್ರು, ಅದೆಲ್ಲವನ್ನು ಅವ್ರು ಏನ್ ಮಾಡಿದ್ರು ಅಂದ್ರೆ ವಚನದ ರೂಪದಲ್ಲಿ, ಇವತ್ತು ಸಾಹಿತ್ಯದ ರೂಪದಲ್ಲಿ ನಮ್ಗೆ ವಚನ ಸಾಹಿತ್ಯವಾಗಿ ಕೊಟ್ಟು ಹೋಗಿದ್ದಾರೆ. ಅಂದ್ರೆ ಅವರು ಕೊಟ್ಟು ಹೋಗಿದ್ದೆ ಇನ್ನೂ 21ನೇ ಶತಮಾನದಲ್ಲಿ ಬದುಕಿದೆ ಅಂದ್ರೆ, ನಾವು ಕೂಡ ಪ್ರತಿಯೊಬ್ಬರು ಕೂಡ ಈ ಸಮಾಜಕ್ಕೆ ನಮ್ಮದೇ ಆದಂತಹ ಕೊಡುಗೆಯನ್ನ ಕೊಟ್ಟು ಹೋಗ್ಬೇಕು. ಅದಕ್ಕೆ ಬಸವಣ್ಣನವರು ಅಂದಿನ 12ನೇ ಶತಮಾನದಲ್ಲೇ ಒಂದು ಮಾತನ್ನ ಹೇಳ್ತಾರೆ, ದುಡಿದು ಉಂಡ್ರಿ, ಉಳಿದಿದ್ರಲ್ಲಿ ಸಮಾಜಕ್ಕೆ ಸ್ವಲ್ಪ ಕೊಡ್ರಿ ಅಂತ ಹೇಳ್ತಾರೆ. ಈಗ ನೀವು ಮಠಕ್ಕೆ ಬಂದಿದ್ದೀರಿ, ನೀವು ಮಠಕ್ಕೆ ಬಂದ ಮೇಲೆ ನಿಮ್ಮದೇ ಆದಂತಹ ಏನಾದ್ರೂ ಒಂದು ಕಾಣಿಕೆ ಆಗಿರ್ಬೋದು, ಒಂದು ಸೇವೆ ಆಗಿರ್ಬೋದು, ಈ ಸಮಾಜ ನಿಮ್ಮದೇ ಏನಾದ್ರೂ ಒಂದನ್ನ ನೀವು ಕೊಡುಗೆ ಆಗಿ ಕೊಟ್ಟಾಗ ಅದು ತುಂಬಾ ಕಾಲ ಏನಾಗುತ್ತೆ, ಅದು ಉಳಿಯುತ್ತೆ. ಯಾವುದೇನೇ ಆಗ್ಲಿ ನಾವು ಎಲ್ಲವನ್ನು ನಮ್ಮದೇ ಅಂತ ತಿಳ್ಕೊಳ್ಬಾರ್ದು. ನಾವು ಕಾಯಕ ಮಾಡಿದಾಗ 10 ರೂಪಾಯಿ ಕಾಯಕದಿಂದ ಬರುತ್ತೆ ಅಂತ ಅಂದ್ರೆ 10 ರೂಪಾಯಿಯಲ್ಲಿ ಅಟ್ಲೀಸ್ಟ್ ಒಂದು 5 ರೂಪಾಯಿಯನ್ನ ನಮ್ಮ ಬದುಕಿನ ನಿರ್ವಹಣೆಗೆ ನಾವು ಬಳಸ್ಕೊಂಡ್ರು ಇನ್ನೊಂದು 5 ರೂಪಾಯಿಯನ್ನ ಸಮಾಜಕ್ಕೆ ಕೊಡಬೇಕು. ಅದಕ್ಕೆ ಹೇಳ್ತಾರೆ, ಅವ್ರು ಹೇಳ್ತಾರೆ, ಸೋಮಾರಿಗಳ ಆಗ್ಬೇಡಿ, ದುಡಿದು ಉಂಡ್ರಿ ಅಂತ. ಇವತ್ತಿಗೂ ಕೂಡ ನಾವೇನು ಮಾಡಬೇಕು, ಪ್ರತಿಯೊಬ್ಬ ಮನುಷ್ಯ ಕೂಡ ಕಾಯಕ ತತ್ವವನ್ನ ನಾವು ಅಳವಡಿಸಿಕೊಳ್ಳಬೇಕು, ದುಡಿಬೇಕು. ದುಡಿದು ಆ ಒಂದು ದುಡ್ಡಿನಲ್ಲೇ ನಾವು ನಮ್ಮ ಜೀವನವನ್ನ ನಡೆಸ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾರೆ. ಇನ್ನು ಈ ಡಾಕ್ಟರ್ ರಾಜ್ಕುಮಾರ್ ಅನ್ನ ವೀರಪ್ಪನ್ ಅಪಹರಣ ಮಾಡಿರ್ತಾನೆ. ಆ ಸಮಯದಲ್ಲಿ ಕೂಡ ಅವರು ಕೂಡ ಒಂದು ವಚನವನ್ನ ಹೇಳ್ತಾರೆ. ಅಂದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರಿಗೂ ಕೂಡ ವಚನದ ಮೇಲೆ ಎಂತಹ ಆಸಕ್ತಿ ಇತ್ತು ಅಂತ ಅವ್ರು ಹೇಳ್ತಾರೆ. ನೂರ ನೋದಿ ನೂರ ಕೇಳಿದರೇನು, ಆಸೆ ಹರಿಯದು ರೋಷ ಬಿಡದು, ಮಜ್ಜನಕ್ಕೆರೆದು ಫಲವೇನು, ಮಾತಿನಂತೆ ಮನವಿಲ್ಲದ ಜಾತಿ ಡೊಂಬರ ನೋಡಿ ನಗುವ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ನೋಡಿ, ಎಷ್ಟೊಂದೆಲ್ಲ ಓದ್ಕೊಂಡ್ಬಿಟ್ಟಿರ್ತೀವಿ, ಎಷ್ಟೊಂದೆಲ್ಲ ತಿಳ್ಕೊಂಡ್ಬಿಟ್ಟಿರ್ತೀವಿ ಅಲ್ವಾ? ಇವತ್ ನಾನು ಮಾಸ್ಟರ್ ಡಿಗ್ರಿ ಪಡ್ಕೊಂಡಿದ್ದೀನಿ, ಹಾಗಂತ ನಾನು ಗ್ರೇಟ್ ಅಂತ ಹೇಳ್ಕೊಳಕ್ಕಾಗತ್ತಾ? ಏನೂ ಇಲ್ಲ. ನಾನು ಸಾಗರದಲ್ಲಿ ಒಂದು ಸಾಸಿವೆ ಅಂದ್ರೆ ಒಂದು ಸಾಗರವನ್ನ ನಾವು ಹಿಡಿದು ನಿಲ್ಸ್ಕೊಳಕ್ ಆಗಲ್ಲ, ಏನಾದ್ರೂ ಹಿಡ್ಕೊಳಕ್ ಆಗತ್ತಾ? ಹಾಗೆ ನಾವು ಒಂದು ಸಾಸಿವೆ ಆಗ್ಬೋದಷ್ಟೇ. ಹಾಗೆ ಒಂದು ಸಾಸಿವೆಯಲ್ಲಿ ಒಂದು ಕಾಳು ಅಷ್ಟೇ ಆಗೋದಕ್ಕೆ ಸಾಧ್ಯ. ಅದಕ್ಕೆ ನಮ್ಮ ಬಸವಣ್ಣನವರು ಯಾವತ್ತೂ ಅವರನ್ನ ಅವರು ಜ್ಞಾನಿ ಅಂತ ಹೇಳ್ಕೊಳ್ಳೇ ಇಲ್ಲ. ಅವ್ರು ಹೇಳಿದ್ರು ಏನಂತ ಹೇಳಿದ್ರು? ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ಎನ್ನ ಮನಸ್ಸಾಕ್ಷಿ ನಿಮ್ಮ ಪಾದ ಸಾಕ್ಷಿ, ಎನಗಿ ಕೂಡಲ ಸಂಗಮ ದೇವ ಎನಗಿದೆ ದಿವ್ಯ ಅಂತ ಹೇಳ್ತಾರೆ. ಅಂದ್ರೆ ಅವ್ರು ಯಾವಾಗ್ಲೂ ಏನಂತ ಹೇಳ್ತಾರೆ, ನಾನೇ ಕಿರಿಯ, ಅತಿ ಕಿರಿಯ ಅಂತ. ಅದಕ್ಕೆ ಹೇಳ್ತಾರೆ, ಯಾವತ್ತು ನಾವ್ ಎಷ್ಟೊಂದು ಓದ್ಬಿಟ್ಟಿದೀವಿ, ನಾವು ಜ್ಞಾನಿಗಳು ಅಂತ ಹೇಳೋದಕ್ಕಾಗಲ್ಲ. ಯಾಕಂದ್ರೆ ಇವತ್ತು ಚಿನ್ಮಯ ಜ್ಞಾನಿ ಅವ್ರದ್ದಾಗ್ಲಿ, ಸಿದ್ದರಾಮೇಶ್ವರದ್ದಾಗ್ಲಿ, ಇನ್ನೊಬ್ರು ವಚನಕಾರರದ್ದಾಗ್ಲಿ ಏನಾದ್ರೂ ಒಂದು ವಚನವನ್ನ ತೆಗೆದುಕೊಂಡು ಬಂದು ಇದರ ಭಾವಾರ್ಥವನ್ನ ಮಾಡು ಅಂತ ಹೇಳಿದ್ರೆ ನಮಗೆ ಅಷ್ಟು ಸುಲಭವಾಗಿ ಮಾಡೋದಕ್ಕೆ ಸಾಧ್ಯವಾಗಲ್ಲ. ನೋಡಿ, ಅವ್ರು ಯಾವುದೇ ಯೂನಿವರ್ಸಿಟಿಯಲ್ಲಿ ಯಾವುದೇ ಡಾಕ್ಟರೇಟ್ ಪದವಿಯನ್ನ ಪಡೆದಿಲ್ಲ, ಯಾವುದೇ ಬ್ಯಾಚುಲರ್ ಡಿಗ್ರಿ ಪಡೆದಿಲ್ಲ, ಯಾವುದೇ ಮಾಸ್ಟರ್ ಡಿಗ್ರಿ ಪಡೆದಿಲ್ಲ, PhD ಪಡೆದಿಲ್ಲ. ಆದ್ರೂ ಕೂಡ ಆ ಒಂದು 12ನೇ ಶತಮಾನದಲ್ಲಿ ಎಲ್ಲರನ್ನೂ ಅಕ್ಷರಸ್ಥರನ್ನಾಗಿ ಮಾಡಿದವ್ರು ಯಾರು ಅಂದ್ರೆ ನಮ್ಮ ವಿಶ್ವಗುರು ಬಸವಣ್ಣನವರು. ಅವರ ಒಂದು ಲೀಡರ್ಶಿಪ್ ಅಲ್ಲಿ ಏನು ಅವತ್ತು ಒಂದು ಅನುಭವ ಮಂಟಪದಲ್ಲಿ ವಿಚಾರಧಾರೆಗಳು ನಡೀತಾ ಇರುತ್ತೋ ಅದರಲ್ಲೇ ಅವರು ಜ್ಞಾನಿಗಳಾದ್ರು. ಅಂತಹ ಜ್ಞಾನಿಗಳನ್ನ ನಾವು ಮೀರ್ಸೋದಕ್ಕೆ ಸಾಧ್ಯವೇ? ಸಾಧ್ಯವೇ ಇಲ್ಲ. ಅದಕ್ಕೆ ಹೇಳ್ತಾರೆ, ನೂರ ನೋದಿ ನೂರ ಕೇಳಿದರೇನು. ನಮಗೇನು ಓದಿದ್ರು ಕೂಡ ನಾವು ನಮ್ಮ ಮನುಷ್ಯನಿಗೇನು ಆಸೆ ಅನ್ನೋದನ್ನ ಕಡಿಮೆ ಮಾಡೋದಕ್ಕೆ ಆಗಲ್ಲ, ಎಷ್ಟು ಕೊಟ್ಟರು ಸಾಕಾಗೋದಿಲ್ಲ. ಅದಕ್ಕೆ ಹೇಳ್ತಾರೆ, ಆಸೆ ಅರಿಯದು, ರೋಷ ಬಿಡೋದು. ಕೋಪ ಬಂದೇ ಬಿಡುತ್ತಲ್ವಾ? ಇಲ್ಲ, ಒಬ್ಬ ಮನುಷ್ಯ ಇವತ್ತು ಹೇಳ್ಕೊಂಡಿರ್ತಾನೆ ಬೆಳಗಿಂದ ಸಂಜೆವರೆಗೂ ನಾನು ಇವತ್ತು ಕೋಪ ಮಾಡ್ಕೊಳ್ಳಲ್ಲ, ಕೋಪ ಮಾಡ್ಕೊಳ್ಳಲ್ಲ ಅಂತ. ಆದ್ರೂ ಕೂಡ ಅವನ್ ಏನ್ ಮಾಡ್ತಾನೆ, ಯಾರಾದ್ರೂ ಒಂದ್ ಸ್ವಲ್ಪ ಬಂದ್ ಒಂಚೂರು ಏನಾದ್ರೂ ರೇಗಿದಕ್ಷಣ ಕೋಪ ಮಾಡ್ಕೊಂಡ್ಬಿಡ್ತಾನೆ ಅಲ್ವಾ? ಮನುಷ್ಯನಿಗೆ ಕೋಪ ಅನ್ನೋದು ಸಹಜ. ಎಲ್ಲ ಇಂದ್ರಿಯಗಳನ್ನ ನಾವು ನಿಗ್ರಹಿಸ್ಬೇಕು ಅಂತ ನಮ್ಮ ಬಸವಣ್ಣನವರು ಹೇಳ್ತಾರೆ. ಡೊಂಬರ ನೋಡಿ ನಗುವ ಅಂತ ಹೇಳ್ತಾರೆ. ನಮ್ಮ ಮಾತು, ನಮ್ಮ ಮನಸ್ಸು ಹೇಗಿರ್ಬೇಕು ಅಂದ್ರೆ ಎರಡು ಒಂದೇ ಆಗಿರ್ಬೇಕು. ಮನಸ್ಸಲ್ಲಿ ಒಂದು, ಹೊರಗಡೆ ನಮ್ಮ ನುಡಿಯಲ್ಲಿ ಒಂದು ಆದ್ರೆ ಅದನ್ನ ಪರಮಾತ್ಮ ಒಪ್ಪೋದಿಲ್ಲ ಅಂತೆ. ಅದಕ್ಕೆ ಹೇಳ್ತಾರೆ, ಭಕ್ತಿ ಸುಭಾಷೆಯ ನುಡಿಯ ನುಡಿವೆ, ನುಡಿದಂತೆ ನಡೆವೆ, ನಡೆಯೊಳಗಾಗಿ ನುಡಿಯ ಪೂರೈಸುವೆ, ಮೇಲೆ ತೂಗುವ ತ್ರಾಸು ಕಟ್ಟಲೆ ನಿಮ್ಮ ಕೈಯಲ್ಲಿ ಒಂದು ಜವೆ ಕೊರತೆಯಾದಡೆ ಎನ್ನ ನತ್ತಿ ನೀನೆದ್ದು ಹೋಗು ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಅಂದ್ರೆ ನನ್ನ ಮಾತು ಹೇಗಿರ್ಬೇಕು ಅಂದ್ರೆ ಭಕ್ತಿದಾಯಕವಾಗಿರ್ಬೇಕು ಅಂತ ಹೇಳ್ತಾರೆ. ಹಾಗೆ ಹೇಳ್ತಾರೆ, ನಡೆ ಮತ್ತೆ ನುಡಿಯಲ್ಲಿ ಸ್ವಲ್ಪ ವ್ಯತ್ಯಾಸ ಅಂದ್ರೆ ಒಂದು ಜವೆ ಅಂತ ಹೇಳ್ತಾರೆ. ಒಂದು ಜವೆ ಅಂತ ಅಂದ್ರೆ ಒಂದು ಗೋಧಿ ಕಾಳು ಅನ್ನುವ ಅರ್ಥವೂ ಬರುತ್ತೆ. ಹಾಗೆ ಕುದುರೆಯ ಬಾಲದಲ್ಲಿರುವಂತಹ ಕೂದಲಿನ ಒಂದು ತುದಿ ಭಾಗವನ್ನ ಕೂಡ ಒಂದು ಜವೆ ಅಂತ ಕರೀತಾರೆ. ಅಷ್ಟು ಏನಾದ್ರೂ ವ್ಯತ್ಯಾಸ ಆದ್ರೂ ಕೂಡ ಪರಮಾತ್ಮ ನನ್ನನ್ನ ನೀನು ಕರೆದುಕೊಂಡು ಹೋಗು ಅಂತ ಹೇಳ್ತಾರೆ. ಅಂತಂದ್ರೆ ಬಸವಣ್ಣನವರು ಪರಮಾತ್ಮನಿಗೆ ಸವಾಲನ್ನ ಒಡ್ತಾರೆ. ನಾನ್ ಸ್ವಲ್ಪ ಏನಾದ್ರೂ ತಪ್ಪು ನಡೆದ್ರೆ ಕೂಡ ನನ್ನನ್ನ ಏನ್ ಮಾಡ್ಕೋ, ನನ್ನನ್ನ ನಿನ್ನ ಹತ್ರ ಕರ್ಕೋ ಅಂತ ಹೇಳ್ತಾರೆ. ಅಂತಂದ್ರೆ ಅಷ್ಟೊಂದು ದಿಟ್ಟತನದಿಂದ ಬದುಕಿದವರು ನಮ್ಮ ವಚನಕಾರರು. ಅಂತವರು ನಮಗೆ ಇವತ್ತೆಲ್ಲರಿಗೂ ಮಾರ್ಗದರ್ಶನವಾಗಿದ್ದಾರೆ. ಅಂತವರ ಒಂದು ವಚನಗಳನ್ನ ನಾವ್ ಇನ್ನೂ ಉಳಿಸ್ಬೇಕು ಅಂದ್ರೆ ನಾವೆಲ್ಲರೂ ಏನ್ ಮಾಡ್ಬೇಕು? ಸಾಕಷ್ಟು ವಚನಗಳನ್ನ ಅಧ್ಯಯನ ಮಾಡ್ಬೇಕು. ಅಧ್ಯಯನ ಮಾಡ್ದಾಗ್ಲೇ ಏನಾಗುತ್ತೆ, ನಮ್ಮ ಜೀವನ ಒಂದು ಸಾಕ್ಷಾತ್ಕಾರವಾಗುತ್ತೆ. ನಾವೆಲ್ಲರೂ ಮಕ್ಕಳು ಹೊಂದಿಸಿ ಬರೆಯುವುದನ್ನ ನಾವು ನೋಡಿರ್ತೀವಿ ಅಲ್ವಾ?
ಬಸವರಾಜ್ ಊಟ ಆಯ್ತಲ್ಲ ಬರ್ದಿರೋದು?
ಒಂದು ಕಡೆ 1 2 3 ಅಂತ ಸಂಖ್ಯೆ ಇದ್ರೆ ಇನ್ನೊಂದು ಕಡೆ ಒಂದು ABCD ಒಂದು ಕೆಲವೊಂದು ವಾಕ್ಯಗಳನ್ನ ಕೊಟ್ಟಿರ್ತಾರೆ.
ಎಷ್ಟು ವಚನ? ಒಬ್ಬರಿಗೆ ಹೇಳ್ತಾರೆ.
ಅಂದ್ರೆ ಎರಡನ್ನ ಯಾಕೆ ಹೊಂದಿಸಿ ಬರೆಯಕ್ಕೆ ಹೇಳ್ತಾರೆ ಅಂದ್ರೆ, ಆ ಹೊಂದಿಸಿ ಬರೆದಾಗ ಏನಾಗುತ್ತೆ, ವಾಕ್ಯಕ್ಕೆ ಅರ್ಥ ಬರುತ್ತೆ. ಹಾಗೆ ನಾವು ಹೊಂದಿಕೊಂಡು ಬಾಳಿದರೆ ಏನಾಗುತ್ತೆ, ನಮ್ಮ ಜೀವನಕ್ಕೆ ಅರ್ಥ ಬರುತ್ತೆ. ಹಾಗೆ ಅದೇ ರೀತಿ ನಾವೆಲ್ಲರೂ ಹೊಂದಿಕೊಂಡು ಬಾಳೋಣ, ಒಗ್ಗಟ್ಟಾಗಿರೋಣ. ಒಗ್ಗಟ್ಟಿನಲ್ಲಿ ಯಾವಾಗ್ಲೂ ಬಲ ಇದೆ. ಇವತ್ತು ನೀವೆಲ್ಲರೂ ಇಷ್ಟು ಜನ ಸೇರಿದಿರಿ ಅಂದ್ರೆ ಇವತ್ತು ಇಲ್ಲಿ ಈ ಮಠದಲ್ಲಿ ಇಂಥ ಎಷ್ಟೊಂದು ಜನ ಸದ್ಭಕ್ತರು ಇದ್ದೀರಿ ಅಂತ ಈ ಒಂದು ಒಗ್ಗಟ್ಟನ್ನ ತೋರಿಸ್ತಾ ಇದ್ದೀರಿ. ಆ ಒಂದು ಒಗ್ಗಟ್ಟೆ ಇವತ್ತು ನಮ್ಮ ಸ್ವಾಮಿಗಳಿಗೆ ಬಲವಾಗುತ್ತೆ. ಈ ರೀತಿ ಇನ್ನೂ ಹೆಚ್ಚು ಹೆಚ್ಚು ಸದ್ಭಕ್ತರು ಈ ಒಂದು ಮಠಕ್ಕೆ ಬಂದು ಮಠದಲ್ಲಿ ಕಾರ್ಯಕ್ರಮಗಳನ್ನ ಯಶಸ್ವಿ ಮಾಡ್ಬೇಕು ಅಂತ ಕೇಳ್ತಾ ಇಲ್ಲಿಗೆ ನಮ್ಮನ್ನ ಕರೆಸಿದಂತಹ ಪೂಜ್ಯ ಗುರುಗಳಿಗೆ ಹಾಗೂ ಹಿರಿಯರಿಗೆ ನಿಮ್ಮ ಎಲ್ಲ.
ಈ ಒಂದು 21ನೇ ಶತಮಾನದಲ್ಲಿದ್ದರೂ ಕೂಡ ಅತ್ಯಂತ ಶ್ರೇಷ್ಠ ಸಾಹಿತ್ಯವನ್ನು ಕೊಟ್ಟದ್ದು ವಚನ ಸಾಹಿತ್ಯ. ಆ ಒಂದು ವಚನ ಸಾಹಿತ್ಯದಲ್ಲಿ ಅನೇಕ ಜನ ವಚನಕಾರರು ಬಂದು ಕನ್ನಡದ ನೆಲ, ಜಲ ಹಾಗೂ ಹೃದಯ ಶ್ರೀಮಂತಿಕೆಯನ್ನ ಅತ್ಯಂತ ಉತ್ತುಂಗಕ್ಕೆ ಏರಿಸಿದಂತಹ ಕೀರ್ತಿ ನಮ್ಮ ಕನ್ನಡ ನಾಡಿಗೆ ಸಲ್ತದೆ. ಅಂತಹ ಕನ್ನಡ ನಾಡಿನ ಶರಣ ಸಂಸ್ಕೃತಿಯನ್ನ, ದಾಸೋಹ ಪರಂಪರೆಯನ್ನ, ಪ್ರಸಾದ ವ್ಯವಸ್ಥೆಯನ್ನ ಕಟ್ಟಿಕೊಟ್ಟದ್ದು ನಮ್ಮ ಕನ್ನಡ ನೆಲ. ಈ ಒಂದು ನೆಲ ಜಲದವನ್ನ ವಚನ ಸಾಹಿತ್ಯದಲ್ಲಿ ಕೊಂಡೊಯ್ದಂತಹವರು ಬಸವಣ್ಣನವರು. ಅಂತಹ ಬಸವಣ್ಣನವರ ಬಗ್ಗೆ ಅಕ್ಕಮಹಾದೇವಿ ಮಹಾಸಾಧ್ವಿಮಣಿ ಅಂತ ಹೇಳಿ ಕರಿತೀವಿ. ಹಾಗೆಯೇ ಆಯ್ದಕ್ಕಿ ಲಕ್ಕಮ್ಮನನ್ನ ತಮ್ಮ ನಿದರ್ಶನಗಳ ಮೂಲಕ ತಮ್ಮ ಮಾತಿನ ಪ್ರಸಾದವನ್ನು ಉಣಬಡಿಸಿದಂತಹ ತಾಯಿ ರೂಪಕುಮಾರಸ್ವಾಮಿರವರಿಗೆ ಪರಮ ಪೂಜ್ಯರ ಹಾಗೂ ತಮ್ಮೆಲ್ಲರ ಈ ಒಂದು ಮಾತುಗಳಿಗೆ ಶರಣು ಶರಣಾರ್ಥಿಗಳು. ಕಾರ್ಯಕ್ರಮದ ಮುಂದಿನ ಭಾಗವಾಗಿ ಕನ್ನಡ ವಚನ ಸಾಹಿತ್ಯದಲ್ಲಿ ಮೈಸೂರಿನಲ್ಲಿ ವಚನ ಸಾಹಿತ್ಯ ಫೌಂಡೇಶನ್ ಅನ್ನ ಸ್ಥಾಪನೆ ಮಾಡಿ ಎಲ್ಲ ಶಾಲಾ ಕಾಲೇಜುಗಳಿಗೆ ಮಕ್ಕಳಲ್ಲಿ ವಚನ ಸಾಹಿತ್ಯವನ್ನ ಪ್ರಸಾರ ಮಾಡ್ತಾ ಇರ್ತಕ್ಕಂತಹ ಈ ದಂಪತಿಗಳಲ್ಲಿ ಶ್ರೀಯುತ ವಚನ ಕುಮಾರಸ್ವಾಮಿರವರು ಕೂಡ ಒಬ್ಬರಾಗಿದ್ದಾರೆ. ದಂಪತಿಗಳು ಇರುವರು ಕೂಡ ತಮ್ಮ ನೆತ್ತಿಯ ಬುತ್ತಿಯಲ್ಲಿ ಪ್ರಸಾದವನ್ನು ಹೊತ್ತುಕೊಂಡು ಎಲ್ಲರಿಗೂ ಉಣಬಡಿಸ್ತಕ್ಕಂತಹ ಒಂದು ಕಾಯಕವನ್ನ ಮಾಡ್ತಾ ಇದ್ದಾರೆ. ಕಾರ್ಯಕ್ರಮದ ಮುಂದಿನ ಭಾಗವಾಗಿ ಶ್ರೀಯುತ ವಚನ ಕುಮಾರಸ್ವಾಮಿರವರು ತಮಗೆ.
ಹೊರಡುವೆ ನಾನು, ಹೊರಡುವೆ ಮುಂದೆ, ಬರುವುದು ವಿಶ್ವವು ನನ್ನಯ ಹಿಂದೆ. ಅವರಿವರೆಂಬೆನೆ ಎಲ್ಲರೂ ಒಂದೇ, ಎಲ್ಲರಿಗಿರುವನು ಒಬ್ಬನೇ ತಂದೆ. ಬರುವೇನು ಬರುವೇನು ಭುವಿಯನ್ನು ಬೆಳಗಿ, ಬರುವೇನು ಬಂದೇ ಬರುವೇನು. ಬಸವನ ಬೆಳಕೆ ಎಲ್ಲಾಡಿ ಬಂದೆ, ವಿಶ್ವವೆಲ್ಲವೂ ನನ್ನದೇ ಎಂದೇ. ಬಸವನ ಬೆಳಕೆ ಎಲ್ಲಾಡಿ ಬಂದೆ, ವಿಶ್ವವೆಲ್ಲವೂ ನನ್ನದೇ ಎಂದೇ. ಬರುವೇನು ಬಂದೇ ಬರುವೇನು, ಬರುವೇನು ಬಂದೇ ಬರುವೇನು, ಬರುವೇನು ಬಂದೇ ಬರುವೇನು, ಬರುವೇನು ಬಂದೇ ಬರುವೇನು.